ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೋಜ್ ತುಂಬಾ ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ಆಗ ಮನೋಜ್ ಯಾಕೆ ಈ ರೀತಿ ಕೂತಿದ್ದೀರಾ ಅಂತ ಹೇಳಿದಾಗ, ಅಲ್ಲ ರೋಹಿಣಿ, ಅಜ್ಜಿ ಏನೋ ಗಿಫ್ಟ್ ಕೊಡ್ತಾರೆ ಅಂತ ಅಂದ್ರಲ್ವಾ, ಏನಿರ್ಬೋದು ಆ ಗಿಫ್ಟು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆ ಮನೋಜ್ ಕನಕಪುರ ರೋಡಲ್ಲಿ ಎರಡು ಅಪಾರ್ಟ್ಮೆಂಟ್ ಕೊಡ್ಬೋದು ಅನಿಸುತ್ತೆ. ಏನು ಹೇಳ್ತಾ ಇದೆಯಾ ರೋಹಿಣಿ? ಮತ್ತಿನ್ನೇನು ಮನೋಜ್, ಅವರು ನಿಮ್ಮಜ್ಜಿ, ಅವ್ರು ಹೇಗಿರ್ತಾರೆ, ಏನು ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಂತ ಹೇಳಿ ನಿಮಗೆ ಗೊತ್ತಿರುತ್ತೆ. ನನ್ನನ್ನು ಕೇಳಿದ್ರೆ ಅಂತ ಹೇಳಿದಾಗ, ಅಜ್ಜಿ ತುಂಬ ಕಿಲಾಡಿ ರೋಹಿಣಿ, ಪ್ರತಿ ಸಲ ಅಷ್ಟೇ, ಯಾವಾಗಲೂ ಏನಾದರೂ ಕೊಡಬೇಕಿದ್ರೆ ಇದೇ ಥರ ಮೂರು ಜನಕ್ಕೂ ರೇಸ್ ಇಡೋರು, ಆಮೇಲೆ ಯಾರು ಗೆಲ್ತಾರೆ ಅವರಿಗೆ ಕೊಡೋರು ಅಂತ ಹೇಳಿದಾಗ, ಹೌದಾ, ಪ್ರತಿ ಸಲ ನೀವೇ ಗೆಲ್ತಾ ಇದ್ರಾ? ಇಲ್ಲ ರೋಹಿಣಿ, ಆ ಸೂರ್ಯನೇ ಗೆಲ್ತಾ ಇದ್ದ, ಚೀಟ್ ಮಾಡಿ ಗೆಲ್ತಿದ್ದ ಅಂತ ಹೇಳಿದಾಗ, ಹೌದಾ, ಹಾಗಿದ್ರೆ ಈ ಸಲ ನಾವು ತೊಗೋಬೇಕಲ್ವಾ ಮನೋಜ್ ಅಂತ ಹೇಳಿದಾಗ, ಏನು ಮಾಡೋದು ಮತ್ತು ಸ್ಪೆಷಲ್ ಗಿಫ್ಟ್ ಏನು ಕೊಡೋದು ಅಂತ ಹೇಳಿದಾಗ, ನಾವು ಸೀರೆ ಕೊಡ್ತಾ ಇದ್ದೀವಲ್ಲ ಅದೆಲ್ಲ ಸ್ಪೆಷಲ್ ಗಿಫ್ಟ್ ಅಂತ ಅನಿಸಲ್ಲ, ಅದಕ್ಕೆ ನಾನೊಂದು ಐಡಿಯಾ ಮಾಡಿದ್ದೀನಿ. ಏನು ಮಾಡಿದ್ಯಾ ರೋಹಿಣಿ? ಇವಾಗ ನೋಡು, ಅಜ್ಜಿಗೆ ಹೇಗಿದ್ರೂ ಬರ್ತಡೇ ಅಲ್ವಾ, ಅದಕ್ಕೆ ನಾನೇ ಮೇಕ್ ಓವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ರೋಹಿಣಿ ಅವರು ಹಳ್ಳಿಯವರು ರೋಹಿಣಿ, ಅದೆಲ್ಲ ಇಷ್ಟ ಆಗಲ್ಲ ಅವರಿಗೆ. ಮನೋಜ್, ಏನು ನೀವು ಹಳ್ಳಿಯವರೇ ಇವಾಗ ಇದನ್ನೆಲ್ಲ ಇಷ್ಟಪಡೋದು, ಸಿಟಿಯವ್ರಿಗಿನ್ನ ಜಾಸ್ತಿ ಮೇಕ್ ಓವರ್ ಮಾಡಿಸ್ಕೊಳ್ಳೋದೇ ಅವರು ಗೊತ್ತಾ ಅಂತ ಹೇಳಿದಾಗ, ಹೌದಾ, ಇದೆಲ್ಲ ವರ್ಕೌಟ್ ಆಗಲ್ಲ. ಹೌದಾ, ಹಾಗಿದ್ರೆ ಏನು ಮಾಡ್ಬೋದು ಮನೋಜ್ ಅಂತ ಹೇಳಿದಾಗ, ಅವರು ಹಿಂದಿನ ಕಾಲದವರು, ಅವ್ರಿಗೆ ಏನಂದರೆ ತುಂಬ ಇಷ್ಟ ಆಗುತ್ತೆ. ಅದು ಏನಂತ ಅಂದರೆ, ನಾವು ಚಿಕ್ಕವರಿದ್ದಾಗ ಒಂದು ಮುತ್ತು ನವರತ್ನದ್ದು ಸರ ಇಟ್ಕೊಂಡಿದ್ರು ಅವರು, ಅದು ಆಗಲೇ ಕಳೆದೋಗ್ಬಿಡ್ತು. ಆ ಥರದ್ದೇನಾದರೂ ಸರ ಕೊಟ್ಬಿಟ್ರೆ, ಹೌದಾ ಸರಿ ಆಯಿತು ನಡಿ ತೊಗೊಂಡು ಬರೋಣ, ಅದೇನು ಗಿಫ್ಟ್ ಕೊಡ್ತಾರೆ ಅದು ನಮಗೆ ಸಿಗಬೇಕು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವಳು ರೆಡಿ ಆಗ್ತಾ ಇರ್ತಾಳೆ. ರೋಹಿಣಿ ಹಾಗೆ ಬರ್ತಾ ಸೀರೆ ತೊಗೊಂಡು ಬಾ. ಸೀರೆನಾ, ಯಾಕೆ, ಅದನ್ನು ವಾಪಸ್ ಕೊಟ್ಬಿಡೋಣ, ಹೇಗಿದ್ರು ಸರ ಕೊಡಿಸ್ತಾ ಇದ್ದೀವಲ್ವಾ ಅಂತ ಹೇಳಿದಾಗ, ಸರಿ ಆಯಿತು ತೊಗೊಂಡು ಬರ್ತೀನಿ, ನೀವು ನಡೀರಿ ಅಂತ ಹೇಳಿ ಮುಂದೆ ಕಳಿಸ್ತಾಳೆ. ಈ ಕಡೆ ರಂಗನಾಥ್ ಅವರು ರೂಮಲ್ಲಿ ಎಲ್ಲ ಹುಡುಕ್ತಾ ಇರ್ತಾರೆ. ರೀ ಏನು ರೀ ಹಿಂಗೆ ಹುಡುಕ್ತಾ ಇದ್ದೀರಾ? ಏ ವಿಜಯನಗರದ ಸಾಮ್ರಾಜ್ಯ ಮೊದಲು ಇಲ್ಲೇ ಇತ್ತಂತೆ ಕಣೆ, ಅವ್ರು ಏನಾದರೂ ಮುತ್ತುರತ್ನ ಇಟ್ಟಿರ್ತಾರಲ್ಲ, ಅದೇನಾದರೂ ಇಲ್ಲಿ ನಮ್ಮ ರೂಮಲ್ಲಿ ಇದೆಯಾ ಅಂತ ಹುಡುಕ್ತಾ ಇದ್ದೆ. ನಿಜ ಹೇಳ್ರಿ, ಏನು ಹುಡುಕ್ತಾ ಇದ್ದೀರಾ, ಪಂಚೆ ಎಲ್ಲ ಮೇಲೆ ಕಟ್ಕೊಂಡು ಹಿಂಗೆ ಹುಡುಕ್ತಾ ಇದ್ದೀರಾ ಅಂತ ಹೇಳಿದಾಗ, ಅದು ಅಂತ ಹೇಳ್ತಾರೆ. ರೀ ಇವತ್ತು ನಿಮ್ಮ ಅಮ್ಮಂದು 80th birthday ಅಲ್ವೇನ್ರಿ, ಏನು ಕೊಡ್ತೀರಾ ಅಂತ ಹೇಳಿದಾಗ, ಏನೇ ಕೊಡೋದಕ್ಕಾಗುತ್ತೆ, ಅವರಿಗೆ ನಾವು ಇಷ್ಟೆಲ್ಲ ಮಾಡಿರ್ತೀವಲ್ಲ ಅದೇ ಸಂತೋಷ ರೀ, ಆದ್ರೂ ನಿಮ್ಮಮ್ಮ ಅಲ್ವಾ, ನಮ್ಮ ಅತ್ತೆ, ಅವ್ರಿಗೆ ಏನಾದರೂ ಸ್ಪೆಷಲಾಗಿ ಕೊಡಬೇಕಲ್ವಾ ಅಂತ ಹೇಳಿದಾಗ, ಅಯ್ಯೋಯ್ಯೋಯ್ಯೋ ನಮ್ಮ ಅಮ್ಮನ ಬಗ್ಗೆ ನಿನಗೆ ಯಾವಾಗಲೇ ಈ ರೀತಿ ಪ್ರೀತಿ ಮಮತೆ ಕಾಳಜಿ ಎಲ್ಲ ಬಂದಿದ್ದು ಅಂತ ಹೇಳಿದಾಗ, ಇರಲ್ವಾ ಮತ್ತೆ, ನಾನೇನು ಅವ್ರ ಸೊಸೆ ಅಲ್ವೇನ್ರಿ ಅಂತ ಹೇಳ್ತಾಳೆ. ಹೌದೌದು, ನೀನು ಅವ್ರ ಸೊಸೆ ಅಂತ ಹೇಳಿ ಯಾಕೆ ನೆನಪಾಗಿದೆ ನಿನಗೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಯಾಕೆ ಹೇಳಿ? ಯಾಕೆ ಅಂತಂದರೆ ಅವರು ಗಿಫ್ಟ್ ಕೊಡ್ತಾ ಇದ್ದಾರಲ್ಲ ಅದಕ್ಕಲ್ವಾ ಅಂತ ಹೇಳಿದಾಗ, ಅಯ್ಯೋ ಗಿಫ್ಟ್ ಕೊಡ್ತಾ ಇದ್ದಾರೆ ರೀ, ಆ ಗಿಫ್ಟನ್ನು ನಾವೇ ತೊಗೋಬೇಕು ರೀ ಅಂತ ಹೇಳಿದಾಗ, ಥೂ ನಾಚಿಕೆ ಆಗಲ್ವೇನೆ ನಿನಗೆ, ಇಷ್ಟು ದಿನ ಇಲ್ಲದೆ ಇರೋ ಪ್ರೀತಿ ಮಮಕಾರ ಬಂದಾಗಲೇ ಗೊತ್ತಾಗಬೇಕಾಗಿತ್ತು ನನಗೆ, ಗಿಫ್ಟಿಗೆ ಬಂದಿದೆ ಇದು ಅಂತ ಹೇಳ್ಬಿಟ್ಟು, ಥೂ ನಾಗವಲ್ಲಿ ಸೈಡಿಗೆ ಬಿಡು ಅಂತ ಹೇಳಿ ಹೇಳ್ತಾಳೆ. ಅದಾದಮೇಲೆ ಏನು ಹುಡುಕ್ತಾ ಇದ್ರಿ ನೀವು ಅಂತ ಹೇಳಿದಾಗ, ಡೆಕೋರೇಷನ್ ಕಣೆ, ಡೆಕೋರೇಷನ್ನು, ನೀನು ಅವ್ರಿಗೋಸ್ಕರ ಗಿಫ್ಟೇ ತಂದು ಕೊಡಬೇಕು ಅಂತ ಏನೂ ಇಲ್ಲ ಕಣೆ, ನೀನು ಪ್ರೀತಿಯಿಂದ ಇದ್ರಲ್ಲಿ ಗಾಳಿ ಊದಿ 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 ಡೆಕೋರೇಷನ್ ಮಾಡಿದ್ರೆ ಅವ್ರಿಗೆ ಅದೇ ಸಂಭ್ರಮ ಖುಷಿ, ಗಿಫ್ಟ್ ಕೊಟ್ಟಂಗೆ ಅಂತ ಹೇಳ್ತಾರೆ. ಆಗ ರೀ ಆ ಗಿಫ್ಟನ್ನ ನೀವೇ ಮಾಡಿ, ಈ ಬಲೂನ್ನ ಊದಿ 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 ನೀವೇ ಗಾಳಿ ತುಂಬಿಸಿ ಇದನ್ನೆಲ್ಲ ಶಾಂತಿ ಮಾಡಿದ್ದು ಅಂತ ಹೇಳಿಬಿಡಿ ಅಂತ ಹೇಳಿದಾಗ, ಥೂ ಏನೇ ಇಂಥ ಬುದ್ಧಿ ಕಲ್ತಿದ್ಯಾ ಮಾಕಾಳಿ, ಅದೆಲ್ಲ ಸರಿ ಶಾಂತಿ, ಈ ಬೆಲೂನ್ನ ಇಲ್ಲಿ ಯಾಕೆ ಬಚ್ಚಿಟ್ಟಿದ್ದೆ ಅಂತ ಹೇಳಿದಾಗ, ಹಾಂ ನಾನಾ ಅಂತ ಹೇಳಿದಾಗ, ನಿನ್ನ ಮಗನ ಬರ್ತಡೆಗಾಗುತ್ತೆ ಅಂತ ಬಚ್ಚಿಟ್ಟಿದ್ದೆ ತಾನೇ, ಅಯ್ಯೋ ನಿಮ್ಮ ಅಮ್ಮಂಗೋಸ್ಕರ ಹುಡುಕೊಂಡು ತೊಗೊಂಡೋಗ್ತಾ ಇದ್ದೀರಲ್ವಾ, ಹೋಗಿ ನೀವು ಡೆಕೋರೇಷನ್ ಮಾಡೋಗಿ, ಅಮ್ಮ ನಮಗೆ ಗಿಫ್ಟ್ ಕೊಡ್ತಾರೆ ಅಂತ ಹೇಳಿ ಕಳಿಸ್ತಾಳೆ. ಅದಾದಮೇಲೆ ಇವ್ರಮ್ಮಂಗೋಸ್ಕರ ಎಷ್ಟೆಲ್ಲ ಮಾಡ್ತಾರೆ, ನನ್ನ ಬರ್ತಡೆಗೆ ಒಂದೇ ಒಂದಿನ ಇಂಥ ಡೆಕೋರೇಷನ್ ಮಾಡಿದ್ದಾರಾ, ಹ್ಞೂ ಅವ್ರ ಅಮ್ಮ ಆಗೋತ್ತಿಗೆ ಮಾಡ್ತಾಯಿದ್ದಾರೆ ಅಂತ ಹೇಳಿ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾಳೆ. ಈ ಕಡೆ ಶ್ರುತಿ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ರವಿ ಬರ್ತಾನೆ. ಶ್ರುತಿ ಏನು ಯೋಚನೆ ಮಾಡ್ತಾ ಇದೆಯಾ, ಅಜ್ಜಿಗೋಸ್ಕರ ಗಿಫ್ಟ್ ಕೊಡಬೇಕು ಅಂದ್ವಲ್ಲ, ಏನು ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ ರವಿ. ನಾನೇನೋ ಫೋನ್ ಫೈನಲೈಸ್ ಮಾಡಿದ್ದೀನಿ, ನಾನು ಅಜ್ಜಿಗೋಸ್ಕರ ಕೇಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಅಜ್ಜಿ ಏನು ಗಿಫ್ಟ್ ಕೊಡ್ಬೋದು ನನಗೂ ಅಷ್ಟು ಐಡಿಯಾ ಇಲ್ಲ. ಅಜ್ಜಿ ತುಂಬ ಚಾಲಾಕಿ, ಅಜ್ಜಿ ತುಂಬ ಚೆನ್ನಾಗಿ ಸ್ಟೋರಿ ಟೆಲ್ ಮಾಡ್ತಾರೆ ಅಲ್ವಾ ರವಿ? ನೋಡು, ಒಂದು ಸ್ಟೋರಿನಲ್ಲಿ ಸಸ್ಪೆನ್ಸು ಥ್ರಿಲ್ಲರು ಎಲ್ಲ ಇರಬೇಕು ಅಂತ ಹೇಳಿ ಕ್ಯೂರಿಯಾಸಿಟಿನ ಹುಟ್ಟಿಸಿ ಹೆಂಗೆಲ್ಲ ಮಾಡಿದ್ದಾರೆ. ನಾನು ಡಬ್ ಮಾಡೋ ಸೀರಿಯಲಲ್ಲೂ ಇದೇ ಥರ ಸ್ಟೋರಿಗಳಿರುತ್ತೆ. ಅಜ್ಜಿಗೆ ಏನಾರು ಈ ಥರ ಸ್ಕಿಲ್ ಇದ್ದಿರೋದು ಸಿನಿಮಾದವ್ರಿಗೆ ಗೊತ್ತಾದರೆ ಇವ್ರ ಹತ್ರನೇ ಒಂದು ಸ್ಟೋರಿ ಬರ್ಸ್ಬಿಡ್ತಾರೆ ಅಲ್ವಾ ಅಂತ ಹೇಳಿದಾಗ, ಅದೆಲ್ಲ ಇರಲಿ, ಏನು ಕೊಡೋದು, ನಾನು ಫೋನ್ ಕೊಡ್ತೀನಲ್ವಾ, ನಾನು ಅಜ್ಜಿಗೋಸ್ಕರ ಅಡುಗೆ ಮಾಡ್ತೀನಿ, ಪ್ರೀತಿಯಿಂದ ಅಡುಗೆ ಮಾಡಿದರೆ ಯಾರನ್ನು ಬೇಕಿದ್ರೂ ಹೊಲ್ಸ್ಕೊಬೋದು, ಇಷ್ಟ ಆಗುತ್ತೆ ಗೊತ್ತಾ, ನಾನು ಅಲ್ವಾ ಅದಕ್ಕೆ ನಿನಗೆ ಬಿದ್ದಿರೋದು, ಅಂದರೆ ನೀನು ನನ್ನ ಕ್ಯಾರೆಕ್ಟರ್ ನೋಡಿ ಲವ್ ಮಾಡಿದ್ದಲ್ವಾ, ಅದೂ ಹೌದು, ಆದರೆ ಫಸ್ಟ್ ಇಂಪ್ರೆಸ್ ಆಗಿದೆ ನಿನ್ನ ಕುಕ್ಕಿಂಗಿಗೆ ಅಂತ ಹೇಳ್ತಾಳೆ. ಸರಿ ಸರಿ ಆಯಿತು, ಇದನ್ನೆಲ್ಲ ಬಿಡು, ಬೇಜಾರು ಮಾಡ್ಕೋಬೇಡ, ಏನು ಗಿಫ್ಟ್ ಕೊಡೋದು ಅಂತ ಯೋಚನೆ ಮಾಡೋಣ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಅಂತ ಹೇಳಿ ಮೀನಾ ಕನಕನ ಹತ್ರನ ಫೋನ್ ಕೊಡು ಅಂತ ಹೇಳಿರ್ತಾಳೆ. ಅವಳು ತೊಗೊಂಡು ಬಂದು ಕೊಡ್ತಾಳೆ. ಯಾಕಕ್ಕ ಫೋನು ಅಂತ ಹೇಳಿದಾಗ, ನನ್ನ ಹತ್ರ ಇರೋ ಫೋನಲ್ಲಿ ವೀಡಿಯೋ ಏನು ಮಾಡೋದಕ್ಕಾಗೋದಿಲ್ಲ ಅಲ್ವೇನೆ, ಅದಕ್ಕೆ ನಿನ್ನ ಹತ್ರ ಫೋನ್ ಇಸ್ಕೊಂಡೆ, ಈ ಮನೆಯಲ್ಲಿ ನಾನು ಯಾರನ್ನ ಕೇಳೋದಕ್ಕಾಗುತ್ತೆ ಹೇಳು ಅಂತ ಹೇಳಿದಾಗ, ಸರಿ ಆಯಿತು ಅಕ್ಕ, ನಾನು ಬೆಳಗ್ಗೆ ಚಿನ್ನದ ಅಂಗಡಿಗೆ ಹೂ ಕೊಡೋದಕ್ಕೆ ಹೋಗಿದ್ದೆ ವರ್ತನೆಗೆ, ಅಲ್ಲಿ ಗಿಲ್ಲಿಟ್ ಒಡವೆ ಕೊಟ್ಟಿದ್ದೆ ಅಂತೆ, ನೀನು ಮಾರೋದಕ್ಕೆ ಹೋಗಿದ್ದೆ ಅಂತೆ, ಯಾಕಕ್ಕ ಏನಾದರೂ ಪ್ರಾಬ್ಲಮ್ಮಾ ಅಂತ ಹೇಳಿದಾಗ, ಕನಕ ನಾನು ನಿಮ್ಮಕ್ಕ, ನಿನಗೆ ಫೋನ್ ಕೊಡು ಅಂತ ಕೇಳಿದೆ, ನೀನು ತಂದು ಕೊಟ್ಟಿದ್ಯಾ, ಸಾಕು ಇಷ್ಟೇ, ನೀನು ಹೊರಡು ಅಂತ ಹೇಳಿ ಹೇಳ್ತಾಳೆ. ಅಲ್ಲಕ್ಕ ನಾನು ಈ ಮನೆಯವಳೇ ಅಲ್ವಾ ಅಂತ ಹೇಳಿದಾಗ, ಈ ಮನೆಯಲ್ಲಿ ನಾನೇನು ಅಂತಲೇ ನನಗೆ ಗೊತ್ತಿಲ್ಲ, ನೀನು ಹೇಗೆ ಈ ಮನೆಯವಳಾಗ್ತೀಯಾ, ಹೊರಡು ಅಂತ ಹೇಳಿದಾಗ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅವ್ರ ಮಾವ ಕೂಡ ಬರ್ತಾರೆ. ಮೀನಾ ಸೂರ್ಯ ಎಲ್ಲಮ್ಮ ಅಂತ ಹೇಳ್ತಾರೆ. ಆಗ ಯಾಕೆ ಮಾವ ಅಂತ ಹೇಳಿದಾಗ, ಅವನು ಫೋನೇ ರಿಸೀವ್ ಮಾಡ್ತಾ ಇಲ್ಲ ಕಣಮ್ಮ, ಇಷ್ಟು ದಿನದಲ್ಲಿ ಯಾವತ್ತೂ ಈ ರೀತಿ ಮಾಡಿದ್ದೇ ಇಲ್ಲ, ಅವ್ನು ಏನೇ ಕೆಲಸ ಇದ್ದರೂ ಕೂಡ ನನ್ನ ಫೋನ್ನ ರಿಸೀವ್ ಮಾಡ್ತಾ ಇದ್ದ, ಆದರೆ ಇವತ್ತು ರಿಸೀವ್ ಮಾಡ್ತಾ ಇಲ್ಲ. ಕಾರ್ ಓಡಿಸ್ತಾ ಇರಬೇಕು ಮಾವ, ಕಾರ್ ಓಡಿಸ್ತಾ ಇದ್ರು ಸೈಡ್ಗೆ ಹಾಕಿ ರಿಸೀವ್ ಮಾಡ್ತಿದ್ದ ಕಣಮ್ಮ, ಏನಾಯಿತು ನೋಡು, ಅಮ್ಮ ಬಂದಾಗ ಅವನು ಮನೆಯಿಂದನೇ ಆಚೆ ಹೋಗ್ತಿದ್ದನಲ್ಲ, ಆದರೆ ಇವತ್ತು ಹೋಗಿದ್ದಾನೆ, ಬೇಗ ಬರೋದು ಕೇಳಮ್ಮ, ಅದೇನೇ ಆಗಲಿ ಅಂತ ಹೇಳಿದಾಗ, ಹೌದೌದು ಅವ್ರ ಅಜ್ಜಿ ಬಂದರೆ ಮಾತ್ರ ಅವನಿಗೆ ತುಂಬ ಖುಷಿಯಾಗುತ್ತೆ, ಅಜ್ಜಿಗೆ ಗಿಫ್ಟ್ ತರೋದಕ್ಕೆ ಅಂತ ಹೋಗಿದ್ದಾನೆ ಅನಿಸುತ್ತೆ ಅಲ್ವೇನೆ ಮೀನಮ್ಮ ಹೂವಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅತ್ತೆ ಅಂತ ಹೇಳಿದಾಗ, ನೋಡು ಮೀನಾ, ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ಮಾತಾಡ್ತಾನೆ ಇರುತ್ತೆ. ಶಾಂತಿ ಒಳಗಡೆ ಏನಾದರೂ ಕೆಲಸ ಇದೆಯೇನೆ? ಇಲ್ಲ, ಯಾಕೆ? ಇದ್ರೆ ಹುಡುಕೊಂಡೋಗಿ ಮಾಡೋಗೆ, ಇಲ್ಲಿ ನಮಗೆ ಕೆಲಸ ಕೊಡಬೇಡ, ನೀನು ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾರೆ. ಹೌದೌದೌದು, ಇವರಮ್ಮನ ಬಗ್ಗೆ ಮಗನ ಬಗ್ಗೆ ಮಾತಾಡಿದರೆ ಎಲ್ಲೂ ಇಲ್ಲದೇ ಇರೋ ಪ್ರೀತಿ ಉಕ್ಕಿ ಬಂದ್ಬಿಡುತ್ತೆ ಅಲ್ವಾ ಅಂತ ಹೇಳಿ ಹೋಗ್ತಾಳೆ. ಆಗ ಮೀನಾ ಕೂಡ ಫೋನ್ ಮಾಡ್ತಾಳೆ. ಸೂರ್ಯ ಫೋನ್ ತೆಗಿಯೋದೇ ಇಲ್ಲ. ಇಷ್ಟರಲ್ಲಿ ಅಜ್ಜಿ ಮತ್ತು ರಂಗನಾಥ್ ಅವರು ಇಬ್ಬರು ಕೂಡ ಒಳಗಡೆ ಇರ್ತಾರೆ. ಆಗ ಅಜ್ಜಿ ಅಜ್ಜಿ ನಿಂತ್ಕೊಳ್ಳ ಅಜ್ಜಿ, ವೀಡಿಯೋ ಮಾಡ್ಕೋತೀನಿ. ಇದೆಲ್ಲ ಯಾಕೆ, ಇದು 80ನೇ ವರ್ಷದ ನಿಮ್ದು ಹುಟ್ಟಿದಬ್ಬ ಅಲ್ವಾ, ಇದು ಯಾವಾಗಲೂ ನಮಗೆ ನೆನಪಲ್ಲಿರಬೇಕು, ಅದಕ್ಕೆ ಪ್ರೀತಿಯಿಂದ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಸರಿ ಆಯಿತು, ಏನಾದರೂ ಮಾತಾಡಜ್ಜಿ, ಏನೇ ಮಾತಾಡೋಣ ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಏನು ಬೇಡ ರಂಗ, ನೀನು ಊರಿಗೆ ಬಾರೋ, ಅಲ್ಲೊಂದು 2 ದಿನ ನನ್ನ ಜೊತೆ ಇದ್ಬಿಟ್ಟು ಬರುವಂತೆ ಅಂತ ಹೇಳಿದಾಗ, ಅಯ್ಯೋ ಯಾಕಮ್ಮ ನಿನಗೂ ಸುಮ್ಮನೆ ಸುಸ್ತು ಅಜ್ಜಿ, ನೀನು ಯಾಕೆ ಮಾವನ ಬಗ್ಗೆನೇ ಮಾತಾಡಬಾರ್ದು, ಮಾವನ ಬಗ್ಗೆನೇ ಏನಾದರೂ ಹೇಳು ಅಂತ ಹೇಳಿದಾಗ, ಇವನು ನನ್ನ ಮಗ ರಂಗನಾಥ, ನನಗೆ ಇಬ್ಬರು ಮಕ್ಕಳು ಜಗನ್ನಾಥ ರಂಗನಾಥ ಅಂತ ಹೇಳ್ಬಿಟ್ಟು, ಅದರಲ್ಲಿ ನನಗೆ ರಂಗನಾಥ ಅಂದರೆ ತುಂಬ ಇಷ್ಟ, ಅದಕ್ಕೆ ಇಲ್ಲೇ ಬಂದು ಆಗಾಗ ಟಿಕಾಣಿ ಊಡ್ತಾ ಇರ್ತೀನಿ. ಏ ರೋಹಿಣಿ ಬಾಯ್ಲಿ ನೀನು. ಅಜ್ಜಿ ಇವಳು ನನ್ನ ದೊಡ್ಡ ಸೊಸೆ ರೋಹಿಣಿ ಅಂತ ಹೇಳಿ ಎಲ್ಲರಿಗೂ ಚೆನ್ನಾಗಿ ಕಾಣಿಸ್ಬೇಕು ಅಂತ ಬಣ್ಣ ಬಳಿತಾಳೆ ಅಂತ ಹೇಳಿ ಹೇಳ್ತಾಳೆ. ಆಗ ಸರಿ ಆಯಿತು ಅಜ್ಜಿ, ಬನ್ನಿ ಅಜ್ಜಿ ಹೊರಗಡೆ ಹೋಗೋಣ, ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಹೇಳಿದಾಗ, ಹೋಗು ಹೋಗು ಏನೋ ಮಾಡ್ತಾಳೆ ಹೋಗಮ್ಮ ಅಂತ ಹೇಳಿ ಕಳಿಸ್ತಾರೆ. ಅಜ್ಜಿ ನಿಧಾನಕ್ಕೆ ಬಾ ಅಂತ ಹೇಳಿದಾಗ, ಹೀರೆ ಎಳ್ಕೊಂಡು ಹೋಗ್ಬೇಡ ನಿಧಾನಕ್ಕೆ ಕಣೆ ಅಂತ ಹೇಳಿ ಬರ್ತಾರೆ. ಇದೇನೇ ಇದು ಮೀನಾ ಇಟ್ಟಿಗೆ ಜೋಡಿಸಿದ್ರಾ, ಇದು ಮನೆ ಕಟ್ಟೋದಕ್ಕೆ ಅಂತ ಹೇಳಿ ಅವ್ರು ಮಾಡ್ತಾ ಇರೋದು ಅಂತ ಹೇಳಿದಾಗ, ಅಲ್ಲ ನೀವು ಯಾರ ದುಡ್ಡಿನ ಸಹಾಯನೂ ಬೇಡ ಅಂತ ಹೇಳಿ ನೀವೇ ಮನೆ ಕಟ್ಕೋತೀನಿ ಅಂತ ಅಂದ್ರಂತೆ. ಹೌದಜ್ಜಿ, ಏನಾದರೂ ಸಹಾಯ ಬೇಕು ದುಡ್ಡು ಗಿಡ್ಡು ಅಂದರೆ ನನ್ನ ಕೇಳೇ ಕೊಡ್ತೀನಿ, ಬೇಡ ಅಜ್ಜಿ ರೂಮಿಗೆ ಎಷ್ಟು ಬೇಕೋ ಅಷ್ಟನ್ನು ಅವರೇ ದುಡ್ಡು ಕಟ್ಟಿಸ್ತಾರೆ, ಹಾಗೆ ಇರಬೇಕಲ್ವ ನಾವು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗಲಿ ಕಣೆ, ನಿನಗೆ ಏನೇ ಬೇಕು ಅಂದರೂ ಕೂಡ ನನ್ನ ಕೇಳು ಅಂತ ಹೇಳಿದಾಗ, ಸರಿ ಆಯಿತು ಅಜ್ಜಿ, ಬಾರಜ್ಜಿ ಇಲ್ಲಿ ಇಟ್ಟಿಗೆ ಹತ್ರ ನಿಂತ್ಕೊ ಅಂತ ಹೇಳಿ ನಿಲ್ಲಿಸಿ ಫೋಟೋ ತೆಗಿತಾ ಇರ್ತಾಳೆ. ಈ ಕಡೆ ಮೀನಾ ತುಂಬ ಫೋನ್ ಮಾಡಿದರೂ ಕೂಡ ರಿಸೀವ್ ಮಾಡಿರೋದಿಲ್ಲ. ಸೂರ್ಯ ಯಾರನ್ನೋ ಹುಡ್ಕೊಂಡು ಬಂದಿರ್ತಾನೆ, ಅವ್ರಿಲ್ಲ ಅಂತ ಹೇಳಿರ್ತಾರೆ. ಮಗ ಇಲ್ಲೂ ಇಲ್ವಂತಲ್ಲೋ, ಹೊರಗಡೆ ಹೋಗಿ ಒಂದು ವರ್ಷ ಆಗಿದೆ ಅಂತ ಹೇಳ್ತಾರೆ. ಆ ಹೊಸ ಡ್ರೆಸ್ ಕೊಟ್ಟಿದ್ದಾರಲ್ವಾ, ಬಾರ ಮಗ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ನಡಿಯಪ್ಪ ಅಂತ ಹೇಳಿದಾಗ ಫೋನಿಗೆ ಮೆಸೇಜ್ ಬರುತ್ತೆ. ಇದೇನೇ ಇದು, ನನ್ನ ಫೋನಿಗೆ 12 ಕಾಲ್ಗಳು ಬೇರೆ ಬಂದ್ಬಿಟ್ಟಿದೆ ಅಂತ ಹೇಳಿದಾಗ, ಯಾರು ಮಾಡಿರೋದು, ಇನ್ಯಾರು, ಮೀನಾ ಕೊಟ್ಟಿರೋ ಪ್ರೆಸೆಂಟೇಷನ್ನು ಅಂತ ಹೇಳ್ತಾನೆ. ಅದೇನು ಮಾತಾಡಿ ಕೇಳು ಅಂತ ಹೇಳಿದಾಗ, ಮಾತಾಡಲ್ಲ ಮಗ, ಈಗ ನಾನು ಏನು ಮಾತಾಡಲ್ಲ, ಆದರೆ ಸಮಯ ಬರುತ್ತೆ, ಟೈಮ್ ನೋಡ್ಕೊಂಡು ಮಾತಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಶಾಂತಿ ಕಸ್ತೂರಿಗೆ ಫೋನ್ ಮಾಡಿರ್ತಾಳೆ. ಏನೇ ಕಸ್ತೂರಿ ಅಂತ ಹೇಳಿದಾಗ, ಅಯ್ಯೋ ಕಸ್ತೂರಿ, ನಮ್ಮಮ್ಮ ನಮ್ಮ ಅತ್ತೆ ಬಂದಿದ್ದಾರೆ ಕಣೆ, ಹಾಗಿದ್ರೆ ನಿನಗೆ ಕೋಳಿ ಜ್ವರ ಹಂದಿ ಜ್ವರ ಎಲ್ಲ ಬಂದಿರುತ್ತೆ, ಥೂ ಏನೇ ದರಿದ್ರವಾಗಿ ಮಾತಾಡ್ತೀಯಾ ಅಂತ ಹೇಳಿದಾಗ, ಮತ್ತೆ ಯಾಕೆ ನನಗೆ ಫೋನ್ ಮಾಡಿದೆ ಅಂತ ಹೇಳಿದಾಗ, ಅವ್ರದ್ದು ಬರ್ತಡೇ ಕಣೆ, ಅದಕ್ಕೆ ಬಂದಿದ್ದಾರೆ, ಅವ್ರಿಗೆ ಚೆನ್ನಾಗಿರೋ ಗಿಫ್ಟು, ಅವ್ರ ಮನಸ್ಸಿಗೆ ಇಷ್ಟ ಆಗಿರೋ ಗಿಫ್ಟ್ ಕೊಡ್ತು ಅಂತ ಅಂದರೆ ಅವ್ರಿಗೆ ಅವ್ರು ಏನಾದರೂ ಗಿಫ್ಟ್ ಕೊಡ್ತಾರಂತೆ, ಕೊಟ್ಟರೆ ಚೆನ್ನಾಗಿರೋ ಗಿಫ್ಟೇ ಕೊಡ್ತಾರೆ ಕಣೆ, ಅದಕ್ಕೆ ನಾನು ಏನು ಮಾಡಲಿ ಅಂತಲೇ ಗೊತ್ತಾಗ್ತಾ ಇಲ್ಲ, ನೀನು ಏನಾದರೂ ಗಿಫ್ಟ್ ಕೊಡೆ. ಏನೋ ಗಿಫ್ಟಾ, ನಾನಾ, ನನ್ನ ಪರಿಸ್ಥಿತಿ ನಿನಗೆ ಗೊತ್ತಿಲ್ವೇನೆ, ಮನೆ ಮುಂದೆ ಭಿಕ್ಷುಕ ಬಂದಾಗ ನಾನು ಹೋಗಿ ನಿಂತ್ಕೊಂಡ್ರೆ ಅವನೇ ನನಗೆ ದುಡ್ಡು ಕೊಟ್ಟು ಹೋಗ್ತಾನೆ, ಅಂಥ ಪರಿಸ್ಥಿತಿನಲ್ಲಿ ನಾನು ಅವನಿಗೆ ದುಡ್ಡು ಕೊಡೋದಕ್ಕಾಗುತ್ತಾ ಅಂತ ಹೇಳ್ತಾರೆ. ಆಗ ಸರಿ ಆಯಿತು ಬಿಡಿ ಹೋಗಲಿ, ಏನು ಮಾಡಬೇಕು ಅಂದ್ಕೊಂಡಿದ್ದೀಯೆ, ನಿಮ್ಮ ಮನೆಯಲ್ಲಿ ಏನಾದರೂ ನಿನ್ನ ಮಗಂಗೆ ಕೊಡೋದಕ್ಕೆ ಅಂತ ಗಿಫ್ಟ್ಸ್ಗಳು ತಂದಿಟ್ಟಿದೆಯಲ್ಲ ಅದನ್ನ ಕೊಡೆ ಅಂತ ಹೇಳ್ತಾಳೆ. ಆಗ ಏನೇ ಸೋಫಾ ಕೊಡೋಣ, ಇನ್ನೇನು ಸೋಫಾನ ತೊಗೊಂಬಂದು ತಲೆ ಮೇಲೆ ಹೊತ್ಕೊಂಡ್ಬಿಟ್ಟು ಬಂದ್ಬಿಟ್ಟು ಗಿಫ್ಟ್ ಕೊಡೋದಕ್ಕಾಗುತ್ತಾ, ಅದು ಬೇಡ ಕಣೆ, ಟಿವಿ ತಂದಿಟ್ಟಿದೆಯಲ್ಲ ದೊಡ್ಡದು, ಅದನ್ನು ತೊಗೊಂಡು ಬಂದು ಕೊಟ್ಬಿಡೆ, ಅದನ್ನ ನಾನು ಮತ್ತೆ ಕೊಟ್ಬಿಟ್ಟು ನಾನೇ ಚೆನ್ನಾಗಿರೋ ಗಿಫ್ಟ್ ಕೊಟ್ಟಿದ್ದೀನಿ ಅಂತ ಹೇಳಿ ಅವ್ರು ಕೊಟ್ಟಿರೋ ಗಿಫ್ಟನ್ನು ಈಸ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆಗ ಹಾಂ ಸರಿ ಆಯಿತು ತರ್ತೀನಿ ಬಿಡು ಅಂತ ಹೇಳಿ ಕಟ್ ಮಾಡಿಬಿಡ್ತಾಳೆ. ಅಂತೂ ಇವತ್ತು ಆ ಲಕ್ಕಿ ಹತ್ರ ಗಿಫ್ಟನ್ನು ನಾನೇ ತೊಗೋಬೇಕು ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಸೂರ್ಯ ಏನೋ ಹುಡುಕೊಂಡು ಹೋಗ್ತಾ ಇರ್ತಾನೆ. ಮೀನಾ ಎಷ್ಟು ಫೋನ್ ಮಾಡಿದ್ರು ಕೂಡ ಅವ್ನು ಫೋನೇ ರಿಸೀವ್ ಮಾಡೋದಿಲ್ಲ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.